ಆಗ್ನೇಯದಲ್ಲಿ ಉತ್ತರಕ್ಕೆ ಮುಖ ಮಾಡಿ ಕ್ಯಾಶ್ ಬಾಕ್ಸ್ ಕೊಡಬೇಕು. ಉತ್ತರಕ್ಕೆ ಮುಖ ಮಾಡಿ ಕೊಟ್ಟಾಗ ನಮಗೆ ಬಿಸ್ನೆಸ್ ತುಂಬ ಚೆನ್ನಾಗಾಗುತ್ತೆ. ಇಲ್ಲೊಂದು ಕ್ಯಾಶ್ ಬಾಕ್ಸ್ ಕೊಟ್ಟು ಉತ್ತರ ಮಧ್ಯಭಾಗದಲ್ಲಿ ಒಂದು ಕ್ಯಾಶ್ ಬಾಕ್ಸ್ ಕೊಡಿ. ಪಶ್ಚಿಮ ಪಶ್ಚಿಮ ನೈಋತ್ಯದಲ್ಲಿ ಉತ್ತರಕ್ಕೆ ಮುಖ ಮಾಡಿ ಕೂತ್ಕೊಬೇಕು ನಾವು. ಒಳಗಡೆ ಕ್ಲೈಂಟ್ ಆಗಲಿ, ಅಂಗಡಿ ಒಳಗಡೆ ಕೆಲಸ ಮಾಡೋರಾಗಲಿ ಎಲ್ಲಿಂದ ಒಳಗಡೆ ಬರಬೇಕಂದ್ರೆ ಪಶ್ಚಿಮ ವಾಯುವ್ಯದಿಂದ ಒಳಗಡೆ ಬಂದರೆ ನಮಗೆ ತುಂಬ ಚೆನ್ನಾಗಿ ವ್ಯಾಪಾರ ಆಗ್ತದೆ. ಹಾಗೆ ಇಲ್ಲಿರೋ ಅಂಥ ಐಟಮ್ ಬೇಗ ಬೇಗ ಆಚೆ ಹೋಗ್ತಾ ಇರ್ತದೆ, ಮತ್ತು ಜಾಸ್ತಿ ಆಗ್ತಾನೆ ಇರ್ತದೆ, ಬರ್ತಾನೆ ಇರ್ತದೆ, ಬರ್ತಾ ಇರ್ತದೆ, ಆಚೆ ಹೋಗ್ತಾ ಇರ್ತದೆ. ಆ ರೀತಿ ಇಲ್ಲಿ. ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತಿನ ವಿಷಯ ಬಂದು ವ್ಯಾಪಾರ ಸ್ಥಳಕ್ಕೆ ವಾಸ್ತು ಬೇಕಾ? ಖಂಡಿತವಾಗೂ ಬೇಕು. ಯಾಕೆಂದ್ರೆ ವ್ಯಾಪಾರ ಚೆನ್ನಾಗಿ ನಡಿಬೇಕು ಅಂದ್ರೆ ಪಂಚಭೂತಗಳು ನಮಗೆ ಸಪೋರ್ಟ್ ಮಾಡಬೇಕು. ಯಾವಾಗ ಪಂಚಭೂತಗಳು ಸಪೋರ್ಟ್ ಮಾಡುತ್ತೆ, ನಮ್ಮ ವ್ಯಾಪಾರ ಅಷ್ಟು ಸುಲಭವಾಗಿ ಆಗುತ್ತೆ. ಅಂದ್ರೆ ಹೂವು ಎತ್ತದಷ್ಟು ಹಗುರವಾಗಿ ವ್ಯಾಪಾರ ಆಗುತ್ತೆ. ಹಾಗಾಗಿ ವ್ಯಾಪಾರ ಫ್ಯಾಕ್ಟ್ರಿ ಇರ್ಬೋದು, ಸ್ಕೂಲ್ ಇರ್ಬೋದು, ಗೋಡನ್ ಇರ್ಬೋದು, ಅಂಗಡಿ ಇರ್ಬೋದು, ಯಾವುದೇ ಮಳಿಗೆ ಇರಲಿ, ಪ್ರತಿ ಒಂದಕ್ಕೂ ವಾಸ್ತು ಅನ್ನೋದು ತುಂಬಾ ಅವಶ್ಯಕತೆ ಆಗಿರ್ತದೆ. ನಾವು ಪೂರ್ವದ ಬಾಗ್ಲು ಅಂದ್ರೆ ಒಂದು ಅಂಗಡಿ ಮನೆ ತಗೊಂತಾ ಇದ್ರಿ, ಈ ಅಂಗಡಿ ಮನೆಗೆ ಪೂರ್ವದ ಬಾಗ್ಲಿದ್ರೆ ಎಲ್ಲಿ ಕ್ಯಾಶ್ ಬಾಕ್ಸ್ ಮಾಡ್ಬೇಕು, ಯಜಮಾನ್ರು ಮನೆ ಯಜ ಅಂಗಡಿ ಯಜಮಾನ್ರು ಎಲ್ಲಿ ಕುತ್ಕೊಬೇಕು ಅನ್ನೋದನ್ನ ಫಸ್ಟ್ ತೋರಿಸ್ತೀನಿ ನೋಡ್ರಿ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಪೂರ್ವದ ರೋಡ್ ಫೇಸಿಂಗ್ ಇದೆ ನಮ್ಗೆ, ಪೂರ್ವದ ಬಾಗಿಲಿದೆ ಅಂಗಡಿಗೆ ಅಂದ್ರೆ ನಾವೇನ್ ಮಾಡ್ಬೇಕು, ಒಳಗಡೆ ನಾವು ಎಂಟ್ರಿ ಆಗೋದಕ್ಕೆ ಈಶಾನ್ಯದಿಂದ ಎಂಟ್ರಿ ಆಗ್ಬೇಕು. ಆಗ್ನೇಯದಲ್ಲಿ ಉತ್ತರಕ್ಕೆ ಮುಖ ಮಾಡಿ ಕ್ಯಾಶ್ ಬಾಕ್ಸ್ ಕೊಡ್ಬೇಕು. ಉತ್ತರಕ್ಕೆ ಮುಖ ಮಾಡಿ ಕೊಟ್ಟಾಗ ನಮಗೆ ಬಿಸ್ನೆಸ್ ತುಂಬಾ ಚೆನ್ನಾಗಾಗುತ್ತೆ. ಇಲ್ಲೊಂದು ಕ್ಯಾಶ್ ಬಾಕ್ಸ್ ಕೊಟ್ಟು ಉತ್ತರ ಮಧ್ಯಭಾಗದಲ್ಲಿ ಒಂದು ಕ್ಯಾಶ್ ಬಾಕ್ಸ್ ಕೊಡಿ, ಆಗ ನಮ್ಗೆ ತುಂಬಾ ಚೆನ್ನಾಗಿ ಬಿಸ್ನೆಸ್ ಆಗುತ್ತೆ. ಸಾಧ್ಯವಾದ್ರೆ ಉತ್ತರಕ್ಕೆ ಲಿಂಟ್ಲ್ ಮೇಲೆ ಗಾಳಿ ಬೆಳಕು ಬರೋ ತರ ಕಿಟಕಿಗಳೇನಾದ್ರೂ ಕೊಟ್ರೆ ತುಂಬಾ ಚೆನ್ನಾಗಿ ಬಿಸ್ನೆಸ್ ಆಗುತ್ತೆ. ಇದು ಬಂದು ನಮ್ಗೆ ಪೂರ್ವದ ರೋಡ್ ಫೇಸಿಂಗ್ ಇರ್ತಕ್ಕಂಥ ಅಂಗಡಿಗೆ ಕ್ಯಾಶ್ ಬಾಕ್ಸ್ ಎಲ್ಲಿ ಕೂತ್ಕೊಬೇಕು ಅಂದ್ರೆ ಅಗ್ನಿ ಮೂಲೆಯಲ್ಲಿ ಉತ್ತರಕ್ಕೆ ಮುಖ ಮಾಡಿ ಕೂತ್ಕೊಂಡ್ರೆ ಬಿಸ್ನೆಸ್ ತುಂಬಾ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ನಮ್ಗೆ ಉತ್ತರದ ರೋಡ್ ಫೇಸಿಂಗ್ ಅಂಗಡಿ ಸಿಕ್ತು ಅಂತ ಇಟ್ಕೊಳ್ಳಿ. ನೋಡಿ, ಈಗ ಈಗ ನಮ್ಗೆ ಉತ್ತರದ ರೋಡ್ ಫೇಸಿಂಗ್ ಇರತಕ್ಕಂಥ ಅಂಗಡಿ. ಅವಾಗ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರೆ ವಾಯುವ್ಯದಲ್ಲಿ ಕುತ್ಕೊಬೇಕು. ಕ್ಯಾಶ್ ಬಾಕ್ಸ್ ಪೂರ್ವಕ್ಕೆ ಮುಖ ಮಾಡಿ ವಾಯುವ್ಯದಲ್ಲಿ ಕುತ್ಕೊಬೇಕು. ಅವಾಗ ನಮ್ಗೆ ಉತ್ತರದಲ್ಲಿ ಮಧ್ಯಭಾಗದಲ್ಲಿ ಕ್ಯಾಶ್ ಬಾಕ್ಸ್ ಕೊಡೋಕ್ಕಾಗಲ್ಲ, ಯಾಕಂದ್ರೆ ಉತ್ತರ ಪೂರ್ತಿ ನಮ್ಗೆ ರೋಡ್ ಫೇಸಿಂಗ್ ಇರುತ್ತೆ. ಉತ್ತರ ವಾಯುವ್ಯದಲ್ಲಿ ಪೂರ್ವಕ್ಕೆ ಮುಖ ಮಾಡಿ ಕುತ್ಕೊಳ್ಳೋ ತರ ಕೊಡ್ಬೇಕು. ಮತ್ತೆ ನಮ್ಗೆ ಎಂಟ್ರಿ ಬಂದು ಉತ್ತರ ಈಶಾನ್ಯದಿಂದ ಒಳಗಡೆ ನಾವು ಕೆಲಸ ಮಾಡೋರಾಗ್ಲಿ ಮತ್ತೆ ಅಂಗಡಿ ಓನರ್ ಎಲ್ಲಿಂದ ಬರ್ಬೇಕಂದ್ರೆ ಉತ್ತರದ ಈಶಾನ್ಯದಿಂದ ಒಳಗಡೆ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ.
ನಿಮ್ಗೊಂದು ವಿಷಯ ಹೇಳಕ್ ನಾನು ಇಷ್ಟಪಡ್ತೀನಿ. ನಮ್ ತಾತ ಬಂದು ಶ್ಯಾಮಣ್ಣ ಅಂದ್ಬಿಟ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್, ಒಳ್ಳೆ ವ್ಯಾಪಾರಸ್ಥರು ಅವರು. ಅವ್ರಿಗೆ ಐದ್ ಜನ ಮಕ್ಳು, ಇಬ್ರು ಗಂಡು ಮಕ್ಳು, ಮೂರ್ ಜನ ಹೆಣ್ಮಕ್ಳು. ನಮ್ಗೆ ಅತ್ತೆಗಳು ಅಂತ ಅವರು. ಮೂರ್ ಜನ ಅತ್ತೆಗಳದ್ದು ಅಂಗಡಿ ಇದೆ, ನಮ್ದು ಅಂಗಡಿ ಇದೆ, ನಮ್ ಚಿಕ್ಕಪ್ಪವ್ರದ್ದು ಅಂಗಡಿ ಇದೆ. ಮತ್ತೆ ಇಲ್ಲಿ ಕೆಳಗಡೆ ಬಂದ್ರೆ ನಮ್ ಚಿಕ್ಕಪ್ಪ ಮಕ್ಳು ಇಬ್ರು ಇದಾರೆ, ಅವ್ರಿಬ್ರದ್ದು ಅಂಗಡಿ ಇದೆ, ನಂದು ಅಂಗಡಿ ಇದೆ, ಬಟ್ಟೆ ಅಂಗಡಿ ಇದೆ, ನಮ್ಮ ಅಣ್ಣದೂ ಅಂಗಡಿ ಇದೆ. ನಮ್ಮ ಫ್ಯಾಮಿಲಿ ಟೋಟಲ್ ವಂಶ ಪೂರ್ತಿ ಎಲ್ಲಾರ್ದು ಅಂಗಡಿ ಇದೆ. ಈ ಅಂಗಡಿ ಬಗ್ಗೆ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಪೂರ್ತಿ ಅರ್ಧ ಪುಡಿದ್ಬಿಟ್ಟಿದೀನಿ ಅಂತ ಹೇಳ್ಬೋದು. ಸೊ ಉತ್ತರದ ರೋಡ್ ಫೇಸಿಂಗ್ ಬಂದಾಗ ನಮ್ಗೆ ಉತ್ತರ ವಾಯುವ್ಯದಲ್ಲಿ ಪೂರ್ವಕ್ಕೆ ಮುಖ ಮಾಡಿ ಕುತ್ಕೊಂಡು ವ್ಯಾಪಾರ ಮಾಡಿದ್ರೆ ತುಂಬಾ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಪಶ್ಚಿಮ ರೋಡ್ ಫೇಸಿಂಗ್ ಇರೋ ಅಂಗಡಿಗಳಿಗೆ ಪಶ್ಚಿಮ ಪಶ್ಚಿಮ ನೈಋತ್ಯದಲ್ಲಿ ಉತ್ತರಕ್ಕೆ ಮುಖ ಮಾಡಿ ಕುತ್ಕೊಬೇಕು ನಾವು. ಒಳಗಡೆ ಕ್ಲೈಂಟ್ ಆಗ್ಲಿ, ಅಂಗಡಿ ಒಳಗಡೆ ಕೆಲಸ ಮಾಡೋರಾಗ್ಲಿ ಎಲ್ಲಿಂದ ಒಳಗಡೆ ಬರ್ಬೇಕಂದ್ರೆ ಪಶ್ಚಿಮ ವಾಯುವ್ಯದಿಂದ ಒಳಗಡೆ ಬಂದ್ರೆ ನಮ್ಗೆ ತುಂಬಾ ಚೆನ್ನಾಗಿ ವ್ಯಾಪಾರ ಆಗ್ತದೆ. ನಾನು ಆಗ್ಲೇ ಹೇಳ್ದಂಗೆ ಉತ್ತರದಲ್ಲಿ ಲಿಂಟಲ್ಗಿಂತ ಮೇಲೆ ಸ್ವಲ್ಪ ಯಾವುದೇ ರೋಡ್ ಫೇಸಿಂಗ್ ಇರ್ಲಿ, ಸ್ವಲ್ಪ ಉತ್ತರದಿಂದ ಗಾಳಿ ಬೆಳಕು ಬಂದ್ರೆ ತುಂಬಾ ಚೆನ್ನಾಗಿ ವ್ಯಾಪಾರ ಆಗ್ತದೆ. ನೋಡ್ರಿ, ನೈಋತ್ಯದಲ್ಲಿ ಕುತ್ಕೊಂಡು ಉತ್ತರಕ್ಕೆ ಮುಖ ಮಾಡಿ ನಾವು ವ್ಯಾಪಾರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನ ನೆಕ್ಸ್ಟ್ ಬಂದು ನಮ್ಗೆ ದಕ್ಷಿಣ ದಕ್ಷಿಣ ರೋಡ್ ಫೇಸಿಂಗ್ ಬಂದ್ರೆ ದಕ್ಷಿಣ ರೋಡ್ ಫೇಸಿಂಗ್ ಬಂದ್ರೆ ನಾವು ಅಂಗಡಿ ಒಳಗಡೆ ಎಂಟ್ರಿ ಆಗೋದು ದಕ್ಷಿಣ ಆಗ್ನೇಯ, ಇದು ಉಚ್ಚ ಸ್ಥಾನ. ದಕ್ಷಿಣ ಆಗ್ನೇಯದಿಂದ ಅಂಗಡಿಯಲ್ಲಿ ಕೆಲಸ ಮಾಡೋರು, ಯಜಮಾನರು ಎಲ್ಲ ಒಳಗಡೆ ಹೋಗ್ಬೇಕು. ಕ್ಲೈಂಟ್ ಕಸ್ಟಮರ್ ಒಳಗಡೆ ಬರ್ತಾರೆ ಅಂದ್ರೆ ದಕ್ಷಿಣ ಆಗ್ನೇಯದಿಂದ ಒಳಗಡೆ ಬಂದು ಮತ್ತೆ ದಕ್ಷಿಣ ಆಗ್ನೇಯದಿಂದನೇ ಆಚೆ ಹೋಗ್ಬೇಕು. ಇಲ್ಲಿ ಕ್ಯಾಶ್ ಬಾಕ್ಸ್ ಬಂದು ನೈಋತ್ಯದಲ್ಲಿ ಕುತ್ಕೊಂಡು ಪೂರ್ವ ಮುಖ ಮಾಡಿ ಕುತ್ಕೊಬೇಕು. ಪೂರ್ವ ಮುಖ ಮಾಡಿ ಕುತ್ಕೊಂಡಾಗ ನಮ್ಗೆ ತುಂಬಾ ವ್ಯಾಪಾರ ಚೆನ್ನಾಗಿ ಆಗ್ತಾ ಇರ್ತದೆ. ಇದು ನಮ್ಗೆ ವ್ಯಾಪಾರಸ್ಥಕ್ಕೆ. ಈಗ ನಮ್ದೊಂದು ಅಂಗಡಿ ಮನೆ ಇದೆ. ಅಂಗಡಿ ಮನೆ ಯಾವ ತರ ಬಟ್ಟೆ ಅಂಗಡಿ ಇದೆ ನಮ್ದು, ತುಂಬಾ ಚೆನ್ನಾಗಿ ವ್ಯಾಪಾರ ಆಗ್ತದೆ. ನಮ್ಮ ಅಂಗಡಿ ಮನೆ ಯಾವ ರೀತಿ ಮಾಡಿದಿರಿ ಅಂದ್ರೆ ನೋಡ್ರಿ, ಪೂರ್ವ ಈಶಾನ್ಯದಲ್ಲಿ ಎಂಟ್ರಿ. ಎಲ್ಲಾರು ಏನ್ ಮಾಡ್ತೀರಾ ಅಂದ್ರೆ ಗೋಡನ್ನ ತಗೊಂಡೋಗಿ ನೈಋತ್ಯದಲ್ಲಿ ಕೊಡ್ತಾ ಇದ್ದೀರಾ. ಒಂದ್ ಅರ್ಥ ಮಾಡ್ಕೊಳ್ಳಿ, ನೈಋತ್ಯದಲ್ಲಿ ಮುಂಚೆ ನಾವು ಕಣಜ ಮಾಡಿ ರಾಗಿ ಭತ್ತ ಎಲ್ಲ ಹಾಕ್ತಾ ಇದ್ರಿ. ಏನಕ್ಕೆ ಅಂದ್ರೆ ಬೇಗ ಖಾಲಿ ಆಗ್ಬಾರ್ದು. ಮುಂದಿನ ವರ್ಷ ಆಗ್ಲಿ ಅದಕ್ಕೆ ಮುಂದಿನ ವರ್ಷ ಆಗ್ಲಿ ಬರಗಾಲ ಬಂದ್ರೆ, ಮಳೆ ಬಂದಿಲ್ಲ ಅಂದ್ರೆ ಮಕ್ಕಳಿಗೆ ದವಸ ಧಾನ್ಯ ಆಗ್ಬೇಕು ಅಂದ್ಬಿಟ್ಟು ನೈಋತ್ಯ ಮೂಲೆಯಲ್ಲಿ ಮಾಡ್ತಾ ಇದ್ದಿದ್ದು. ನಾವು ಬಿಸ್ನೆಸ್ ಪಾಯಿಂಟ್ ಅಲ್ಲಿ ಎಲ್ಲಾರು ಏನ್ ಮಾಡ್ತಾ ಇದಾರೆ, ನೈಋತ್ಯ ಮೂಲೆಯಲ್ಲಿ ಗೋಡನ್ ಮಾಡ್ತಾ ಇದೀರಾ. ನೈಋತ್ಯ ಮೂಲೆಯಲ್ಲಿ ಏನ್ ಮಾಡ್ತೀರಾ ಅದು ಖಾಲಿ ಆಗೋದಿಲ್ಲ ನಮ್ಮ ಹತ್ರ ದವಸ ಧಾನ್ಯ. ಅದಕ್ಕೆ ನಮ್ಮ ಮನೆಗಳಲ್ಲಿ ನಾವು ನೈಋತ್ಯದಲ್ಲಿ ಇಡ್ತಾ ಇದ್ದಿದ್ದು. ವ್ಯಾಪಾರ ಸ್ಥಳದಲ್ಲಿ ಏನ್ ಮಾಡ್ಬೇಕಂದ್ರೆ ವಾಯುವ್ಯದಲ್ಲಿ ಇಡಬೇಕು. ನೋಡ್ರಿ, ನಮ್ಮ ಬಟ್ಟೆ ಅಂಗಡಿಗೆ ಈ ವಾಯುವ್ಯದಲ್ಲಿ ಗೋಡನ್ ಮಾಡಿದಿರಿ. ಇಲ್ಲಿ ಡೋರು. ವಾಯುವ್ಯದಲ್ಲಿ ನೀವು ಏನೇನ್ ಇಡ್ತೀರಾ ಅದು ಜಾಸ್ತಿ ಆಗ್ತಾ ಇರ್ತದೆ. ಇವತ್ತು ನಾನೊಂದು ಐವತ್ತು ಜೊತೆ ಬಟ್ಟೆ ತಗೊಂಬಂದ್ರೆ ಇಮಿಡಿಯೇಟ್ಲಿ ಖಾಲಿ ಆಗುತ್ತೆ. ಅವಾಗ ನಾವ್ ಏನ್ ಮಾಡ್ತೀರಿ ಹೇಳಿ, ಅರವತ್ತು ಜೊತೆನೋ ಎಪ್ಪತ್ತು ಜೊತೆನೋ ಎಂಬತ್ತು ನೂರು ಜೊತೆನೋ ತಗೊಂಡ್ಬರ್ತೀರಿ. ಏನಕ್ಕೆ ಅಂದ್ರೆ ಅದು ಬೇಗ ಖಾಲಿ ಆಗುತ್ತೆ. ಬೇಗ ಖಾಲಿ ಆದ ತಕ್ಷಣ ಜಾಸ್ತಿ ಆಗ್ತಾ ಇರುತ್ತೆ. ವಾಯುವ್ಯದಲ್ಲಿ ಗೋಡನ್ ಇಟ್ಕೊಳ್ಳಿ. ಯಾರು ವಾಯುವ್ಯದಲ್ಲಿ ಗೋಡನ್ ಕೊಡ್ತಾ ಇಲ್ಲ. ನೀವು ವಾಯುವ್ಯದಲ್ಲಿ ಏನ್ ಇಡ್ತೀರಾ ಅದು ಜಾಸ್ತಿ ಆಗ್ತಾ ಇರ್ತದೆ, ಬೇಗ ಖಾಲಿ ಆಗ್ತದೆ, ಜಾಸ್ತಿ ಬರ್ತಾ ಇರ್ತದೆ ಅಲ್ಲಿಗೆ. ಈ ನೈಋತ್ಯದಲ್ಲಿ ಎಲ್ಲಾರು ಗೋಡನ್ ಕೊಡ್ತೀರಾ, ಇಲ್ಲಿ ಇಟ್ಟಿದ್ದು ಅಲ್ಲೇ ಇರುತ್ತೆ, ಖಾಲಿ ಆಗಲ್ಲ. ಯಾವುದೇ ರೋಡ್ ಫೇಸಿಂಗ್ ಅಂಗಡಿ ಇರ್ಲಿ, ವಾಯುವ್ಯದಲ್ಲಿ ಗೋಡನ್ ಮಾಡಿದ್ರಿ. ವಾಯುವ್ಯದಲ್ಲಿ ಗೋಡನ್ ಮಡಗಿದ್ರೆ ನಮ್ಗೆ ಬೇಗ ಬೇಗ ಖಾಲಿ ಆಗ್ತಾ ಇರ್ತದೆ.
ನೀವು ನಾನೊಂದು ಐವತ್ತು ಜೊತೆ ಬಟ್ಟೆ ತಗೊಂಬಂದು ಇಟ್ರೆ ಬೇ ಇಮಿಡಿಯೇಟ್ಲಿ ಖಾಲಿ ಆದ್ರೆ ನಾವೇನ್ ಮಾಡ್ತೀರಿ, ಎಂಬತ್ತು ಜೊತೆನೋ ನೂರು ಜೊತೆನೋ ತರ್ತೀರಿ. ಹಾಗೆ ಇಲ್ಲಿರೋ ಅಂತ ಐಟಮ್ ಬೇಗ ಬೇಗ ಆಚೆ ಹೋಗ್ತಾ ಇರ್ತದೆ, ಮತ್ತೆ ಜಾಸ್ತಿ ಆಗ್ತಾನೆ ಇರ್ತದೆ, ಬರ್ತಾನೆ ಇರ್ತದೆ, ಬರ್ತಾ ಇರ್ತದೆ, ಆಚೆ ಹೋಗ್ತಾ ಇರ್ತದೆ. ಆ ರೀತಿ ಇಲ್ಲಿರ್ತಕ್ಕಂಥ ವಾಯುವ್ಯದಲ್ಲಿ ನೀವು ಮಾರ್ಜಿನ್ ಜಾಸ್ತಿ. ಎಲ್ಲಾರು ಏನ್ ಮಾಡ್ತೀರಾ, ನೈಋತ್ಯದಲ್ಲಿ ಗೋಡನ್ ಮಾಡ್ತೀರಾ, ನೈಋತ್ಯದಲ್ಲಿ ಮಾಡ್ಬೇಡಿ. ಸಪೋಸ್ ಸರ್ ನಮ್ಗೊಂದು ಚಿಕ್ಕದ ಅಂಗಡಿ ಇದೆ, ಏನ್ ಮಾಡ್ಬೋದು ಅಂದ್ರೆ ನೋಡ್ರಿ, ಹಿಂಗ್ ರ್ಯಾಕ್ ಮಾಡ್ಸಿರ್ತೀರಲ್ವ ನೀವು, ವಾಯುವ್ಯದಲ್ಲಿ ಲಾಭ ಜಾಸ್ತಿ ಇರೋಂಥ ಐಟಮ್ ಇಡ್ತಾ ಬನ್ನಿ. ವಾಯುವ್ಯದಲ್ಲಿ ಏನ್ ಇಡ್ತೀರಾ ಅದು ಬೇಗ ಬೇಗ ಖಾಲಿ ಆಗುತ್ತೆ. ಸೊ ನಮ್ಗೆ ಲಾಭ ಜಾಸ್ತಿ ಇರೋಂಥದ್ದು ವಾಯುವ್ಯದಲ್ಲಿ ಇಟ್ರೆ ಲಾಭ ನಮಗೂ ಆದಾಯ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಯಾವುದೇ ರೋಡ್ ಫೇಸಿಂಗ್ ಇರ್ಲಿ, ವಾಯುವ್ಯದಲ್ಲಿ ನಮ್ಗೆ ಲಾಭ ಜಾಸ್ತಿ ಇರೋಂಥ ಮೆಟೀರಿಯಲ್ ಇಡ್ತಾ ಬನ್ನಿ. ಈಗ ನಾವು ವಾಯುವ್ಯದಲ್ಲಿ ಗೋಡನ್ ಬಗ್ಗೆ ತಿಳ್ಕೊಂಡ್ರಿ ಅಂದ್ರೆ ನಮ್ಮ ಅಂಗಡಿನೇ ಅಂಗಡಿ ಒಳಗಡೆನೆ ವಾಯುವ್ಯನ ಬಳಸ್ಕೊಂಡು ಯಾವ ರೀತಿ ಚೆನ್ನಾಗಿ ಬಿಸ್ನೆಸ್ ಮಾಡ್ಬೋದು, ವ್ಯಾಪಾರ ಯಾವ ರೀತಿ ಮಾಡ್ಬೋದು ಅಂತ ತಿಳ್ಕೊಂಡ್ರಿ. ಈಗ ನಮ್ದೊಂದು ಅಂಗಡಿ ಇದೆ ಸರ್, ನೆಕ್ಸ್ಟ್ ನಾನು ಗೋಡನ್ ಮಾಡ್ಬೇಕು, ಎಲ್ಲಿ ಮಾಡ್ಬೇಕು ಅಂದ್ರೆ ಎಲ್ಲಾರು ಮಾಡೋದು ತಪ್ಪು, ನೈಋತ್ಯ ಮೂಲೆಗೆ ಹೋಗ್ತಾ ಇದ್ದೀರಾ. ಈ ನೈಋತ್ಯ ಮೂಲೆಗೆ ಹೋಗ್ಬೇಡಿ, ಯಾಕೆಂದ್ರೆ ನೈಋತ್ಯ ನಾನು ಆಗ್ಲೇ ಹೇಳ್ದಂಗೆ ನೈಋತ್ಯ ಮೂಲೆಯಲ್ಲಿ ಇದ್ದಿದ್ದು ಬೇಗ ಬೇಗ ಖಾಲಿ ಆಗಲ್ಲ, ವಾಯುವ್ಯದಲ್ಲಿರೋ ಅಂಥದ್ದು ಬೇಗ ಬೇಗ ಖಾಲಿ ಆಗುತ್ತೆ. ನೋಡ್ರಿ, ನಮ್ಗೆ ಒಂದು ಅಂಗಡಿ ಇದೆ, ಒಂದು ಕೆಲವರು ಇಟ್ಟಿರ್ತಾರೆ ಎರಡು ಮೂರು ನಾಲ್ಕು ಗೋಡನ್ ಇಟ್ಟಿರ್ತಾರೆ. ನೀವೆಲ್ಲ ಏನ್ ಮಾಡ್ಬೇಕಂದ್ರೆ ನಮ್ ಬಿಲ್ಡಿಂಗ್ ಆದ್ಮೇಲೆ ವಾಯುವ್ಯಕ್ಕೆ ಬರ್ಬೇಕು. ಅಂದ್ರೆ ಇಷ್ಟು ಯಾವ ರೀತಿ ಬರ್ಬೇಕಪ್ಪ ಅಂದ್ರೆ ಅರ್ಧ ದಿನ ಮುಂದಕ್ಕೆ ಬರ್ಬಾರ್ದು, ಉತ್ತರ ಮಧ್ಯಭಾಗದಿಂದ ಈಶಾನ್ಯಕ್ಕೆ ಗೋಡನ್ಗಳು ಬರ್ಬಾರ್ದು, ಭಾರ ಬೀಳ್ತದೆ ನಮ್ಗೆ. ಏನಿದ್ರು ಉತ್ತರ ವಾಯುವ್ಯಕ್ಕೆ ಎರಡು ಮೂರು ಮಾಡ್ಕೊಂಡೋಗ್ರಿ, ಇಲ್ಲ ಅಂದ್ರೆ ಪಶ್ಚಿಮ ವಾಯುವ್ಯದಲ್ಲಿ ಮಾಡಿ. ಏನಕ್ಕೆ ಅಂದ್ರೆ ನಮ್ಮ ಅಂಗಡಿ ಒಳಗಡೆ ಇರೋದಾದ್ರೂ ಸರಿ, ನಮ್ಮ ಅಂಗಡಿಯಿಂದ ಆಚೆ ಇರೋದಾದ್ರೂ ಸರಿ, ವಾಯುವ್ಯದಲ್ಲಿ ಇಟ್ಟಿದ್ದು ನಮ್ಗೆ ಆಚೆ ಹೋಗ್ತಾ ಇರ್ತದೆ, ಮತ್ತೆ ಬರ್ತಾ ಇರ್ತದೆ. ಇವತ್ತು ಐವತ್ ಮೂಟೆ ಅಕ್ಕಿ ತಗೊಂಬಂದ್ರೆ ಒಂದು ವಾರದಲ್ಲಿ ಖಾಲಿ ಆಯ್ತು ಅಂದ್ರೆ ನೀವೇನ್ ಮಾಡ್ತೀರಾ, ನೂರ್ ಮೂಟೆಗೆ ಆರ್ಡರ್ ಕೊಡ್ತೀರಾ. ಆ ರೀತಿ ವಾಯುವ್ಯದಲ್ಲಿ ಒಂದಿಟ್ರೆ ನಾಲ್ಕು ಆಗ್ತಾ ಇರ್ತದೆ, ಮತ್ತೆ ಅದು ಬೇಗ ಬೇಗ ಸೇಲ್ ಆಗ್ತಾ ಇರ್ತದೆ. ವಾಯುವ್ಯನ ಅಷ್ಟು ಭಗವಂತ ನಮಗ್ ಕೊಟ್ಟಿರೋ ಅಂತ ಒಂದು ಒಳ್ಳೆ ಅದ್ಭುತವಾದಂತ ಜಾಗ, ಅದನ್ನ ಬಳಸ್ಕೊಳ್ಳಿ. ನೈಋತ್ಯ ಮೂಲೆಯಲ್ಲಿ ನೀವು ಗೋಡನ್ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಈ ಈ ವಿಷಯ ನಿಮ್ ನಿಮ್ಮಲ್ಲಿ ಯಾರ್ಯಾರು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಯಾರ್ಯಾರು ಅಂಗಡಿ ಮಾಡ್ತಾ ಇದ್ದಾರೆ, ಸುಮಾರು ನಮ್ ರಿಲೇಟಿವ್ ಅಲ್ಲಾಗ್ಲಿ, ನಮ್ ಫ್ರೆಂಡ್ ಸರ್ಕಲ್ ಎಲ್ಲಾರು ಸುಮಾರು ಜನ ಬಿಸ್ನೆಸ್ ಮಾಡ್ತಾರೆ. ಒಂದು ತರಕಾರಿ ಅಂಗಡಿ ಇರ್ಬೋದು, ಒಂದು ರೇಷನ್ ಅಂಗಡಿ ಇರ್ಬೋದು, ಒಂದು ಬಟ್ಟೆ ಅಂಗಡಿ ಇರ್ಬೋದು, ಯಾವುದೇ ವ್ಯಾಪಾರ ಸ್ಥಳ ಇರ್ಲಿ, ಅವ್ರು ಇದನ್ನ ಅಳವಡಿಸ್ಕೊಳ್ಳಿ. ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ, ರಿಲೇಟಿವ್ ಅಲ್ಲಿ ಯಾರಾದ್ರೂ ಅಂಗಡಿ ಮಾಡ್ಬೇಕು ಇಲ್ಲ ಮಾಡ್ತಾ ಇರ್ತಾರೆ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಬೇಕಾದ್ರೆ ಪ್ರತಿಯೊಂದು ಅಂಗಡಿಯಲ್ಲಿ ನೀವೇ ಚೆಕ್ ಮಾಡ್ಕೊಳ್ಳಿ, ವಾಯುವ್ಯದಲ್ಲಿ ಇರತಕ್ಕಂಥದ್ದೇ ಬೇಗ ಖಾಲಿ ಆಗ್ತಾ ಇರ್ತದೆ. ನಿಮ್ ನಿಮ್ಮ ವ್ಯಾಪಾರ ಸ್ಥಳಗಳಲ್ಲಿ ನೀವು ನೋಡ್ಕೊಳ್ಳಿ. ಯಾವ ತರಕಾರಿ ಅಂಗಡಿ ಬೇಗ ಎರಡು ದಿನಕ್ಕ ಅದು ಕೊಳ್ತೋಗ್ಬಿಡುತ್ತಪ್ಪ ಅನ್ನೋ ಅಂತ ಇಟ್ಬಿಟ್ರೆ ನೀವು ಇಟ್ಬಿಡಿ, ಬೇಗ ಖಾಲಿ ಆಗ್ಬಿಡ್ತದೆ. ನಿಮ್ ಗಮನ ಇಷ್ಟು ದಿನ ನೀವು ಗಮನಿಸಿರಲ್ಲ, ಬೇಕಾದ್ರೆ ಇವತ್ತಿಂದ ನೀವು ಗಮನಿಸಿ, ನಿಮ್ಮ ಅಂಗಡಿಗಳಲ್ಲೂ ವಾಯುವ್ಯದಲ್ಲಿ ಇರ್ತಕ್ಕಂಥದ್ದು ಬೇಗ ಬೇಗ ಖಾಲಿ ಆಗ್ತಾ ಇರ್ತದೆ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದ್ರೂ ಅನ್ಸಿದ್ರೆ, ಹೌದು ಸರ್ ನೀವ್ ಹೇಳಿದ್ದು ಸತ್ಯ, ನಮ್ಮ ಅಂಗಡಿನಲ್ಲೂ ಇದೇ ಖಾಲಿ ಆಗ್ತಾ ಇದೆ, ನಮ್ಮ ವ್ಯಾಪಾರ ಸ್ಥಳದಲ್ಲೂ ಇದೇ ಫಸ್ಟ್ ಈ ಜಾಗದಲ್ಲಿ ವಾಯುವ್ಯದಲ್ಲಿ ಇರೋದೇ ಬೇಗ ಬೇಗ ಖಾಲಿ ಆಗ್ತಾ ಇದೆ ಅಂತ ಅನ್ಸಿದ್ರೆ ಕಮೆಂಟ್ಸ್ ಅಲ್ಲಿ ನನ್ ಕಮೆಂಟ್ ಬಾಕ್ಸ್ ಅಲ್ಲಿ ನನಗೂ ತಿಳಿಸಿ. ಯಾಕಂದ್ರೆ ನನಗೂ ಒಂದು ತೃಪ್ತಿ ಇರುತ್ತೆ ವಿಡಿಯೋ ಮಾಡಿರೋದಕ್ಕೆ.
ಇಷ್ಟು ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮ ಮುಂದೆಗೆ ಬಂದು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ನಮಸ್ಕಾರ. ಯಾರ್ಯಾರು ಫಸ್ಟ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಒತ್ತಿ, ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಯಾರಿಗಾದ್ರೂ ವಿಸಿಟ್ ಬೇಕಿದ್ರೆ ನನ್ನ ನಂಬರ್ ಇದೆ, ಫೋನ್ ಮಾಡಿ, ನಾನು ಬಂದು ನಿಮ್ಮ ಮನೆ ಆಗಲಿ ವ್ಯಾಪಾರ ಸ್ಥಳ ಆಗಲಿ ಯಾವುದೇ ಇರಲಿ ವಿಸಿಟ್ ಮಾಡ್ಕೊಡ್ತೀನಿ. ಇಷ್ಟು ಹೇಳ್ತಾ ಮತ್ತೆ ನಿಮ್ಮ ಮುಂದೆ ಇನ್ನೊಂದು ವಿಡಿಯೋ ಇನ್ನೊಂದು ವಿಷಯನ ತಗೊಂಡು ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.